ಗೆಸ್ಟ್ಗಳಿಗೂ ಎಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ನ್ಯಾಷನಲ್ ಅವಾರ್ಡ್ ವಿಷಯದಲ್ಲಿ ಇವತ್ತು ಮುಂದೆ ಕೂತಿದ್ದೀವಿ. ನೀವೇನು ಪ್ರಶ್ನೆ ಕೇಳ್ತೀರಾ ಅನ್ನುವಂಥದ್ದೇ ಒಂದು ಭಯ ದೊಡ್ಡದಾಗಿದೆ. ನಾವಿಬ್ಬರು 2016ರಿಂದ ಸಿನಿಮಾ ರಂಗಕ್ಕೆ ಬಂದ್ವಿ. ನಾನು ಅದಕ್ಕಿಂತ ಮೊದಲು ನಾನು ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ ತುಂಬ ಅಟೆಂಡ್ ಮಾಡ್ತಾ ಇದ್ದೆ. ನನ್ನ ಟೇಸ್ಟ್ ಬಂದು ಫೆಸ್ಟಿವಲ್ ಸಿನಿಮಾ ಮಾಡೋ ಟೇಸ್ಟ್ ನಂದು. ನಾನು ಡೈರೆಕ್ಟರ್ ಆದಾಗ ಇವ್ರು ಪ್ರೊಡ್ಯೂಸರ್ ಆಗ್ತಾರೆ, ಇವ್ರು ಪ್ರೊಡ್ಯೂಸರ್ ಆದಾಗ ನಾನು ಡೈರೆಕ್ಟರ್ ಆಗ್ತೀನಿ. ಕತೆಗಳು ಇಬ್ಬರು ಸೇರಿ ಚರ್ಚೆ ಮಾಡ್ತೀವಿ. ಇವ್ರು ಮಾತಾಡಿದ್ದಾರೆ. ನಮಗೆ ಒಂದು 5 ಅವರ್ಸ್ ಮಡಿಕೇರಿಯಿಂದ ಬೆಂಗಳೂರು, ಬೆಂಗಳೂರಿಂದ ಮಡಿಕೇರಿ ಹೋದಾಗ ನಮ್ಗೆ ಏನಾದರೂ ಒಂದು ಥರ್ಡ್ ತಗೊಂಡೆ ಅಂದರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲೋ ಒಂದು ಕಡೆ ಕಚ್ಕೊಳ್ತದೆ, ಪುನಃ ಮರೆಯಾಗುತ್ತೆ, ಪುನಃ ಬರುತ್ತೆ, ಏನೋ ಒಂದು ಶುರು ಮಾಡ್ಕೊಳ್ತೀವಿ. ನಾವು ಇದ್ರವರೆಗೆ ಇಬ್ಬರು ಸೇರಿಕೊಂಡು ಒಂದು 18 ಸಿನಿಮಾ ಮಾಡಿದ್ದೀವಿ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ನನ್ನ ಎಲ್ಲ ಬಹುತೇಕ ಸಿನಿಮಾಗಳು ಇಂಟರ್ನ್ಯಾಷನಲ್ ಫೆಸ್ಟಿವಲಲ್ಲಿ ಸೆಲೆಕ್ಷನ್ ಆದಂಥ ಸಿನಿಮಾಗಳು. ಇಲ್ಲಿ ನನ್ನನ್ನು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಡೈರೆಕ್ಟರ್ ಅಂತಲೇ ಕರೀತಾರೆ ಸುಮಾರಿಗೆ ಬೆಂಗಳೂರಲ್ಲಿ. ನಾನು ಆರ್ಟ್ ಮೂವಿ ಮಾಡ್ತೀನಿ. ನಾನು ಆರ್ಟ್ ಮೂವಿ ಮೇಲೆ ತುಂಬ ಜಾಸ್ತಿ ನಂಬಿಕೆ ಇಡ್ತೀನಿ. ನಾನು ex service man, army retired ಆಗಿ 2000 ಬಂದ ಮೇಲೆ ನಾನು ಇದೊಂದು ಪ್ಯಾಷನೆಟ್ ಆಗಿ ನಮ್ಮ ಕೊಡಗು ಜನಾಂಗಕ್ಕೆ, ಕೊಡವರಿಗೆ, ಅವು ಅಂದರೆ ನಮ್ಮಲ್ಲಿ ಆಗೋದೇ ತುಂಬ ಕಮ್ಮಿ ಸಿನಿಮಾಗಳು. ನಾನು ಪ್ಯಾಷನೆಟ್ ಆಗಿ ನನ್ನ ಕೊಡವ ಭಾಷೆಯ ಸಿನಿಮಾಗಳನ್ನು ನಾನು ಮಾಡೋಕ್ಕೆ ತೊಡಗಿದ್ದೆ. 6 ಸಿನಿಮಾ ಮಾಡಿದ್ದೀನಿ. ಅಂದರೆ 53 ವರ್ಷದ ಹಿಸ್ಟ್ರಿಯಲ್ಲಿ, ಕೊಡವ ಇಂಡಸ್ಟ್ರಿಯ ಹಿಸ್ಟ್ರಿಯಲ್ಲಿ 31 ಸಿನಿಮಾ ಆಗಿದೆ. ಅದರಲ್ಲಿ ನಾವು ಇಬ್ಬರು ಸೇರಿಕೊಂಡು 6 ಸಿನಿಮಾ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ ನಾವು. ಈ ಸಿನಿಮಾ ಕತೆ ಏನೋ ತುಂಬ ನಮಗೆ ಖುಷಿ ಆಯಿತು. ಕಾರಣ ಏನಂದರೆ, ನನ್ನ ಎಲ್ಲ ಸಿನಿಮಾಗಳಲ್ಲಿ ಫಸ್ಟಿಗೆ ಹೆಣ ಬೀಳುತ್ತೆ, ಆಮೇಲೆ ಶುರು ಆಗುತ್ತೆ ಕತೆ. ಅದೇ ಥರ ಇವರು ಕತೆ ಹೆಣ ಅಂತ ಹೇಳಿದಾಗ ನಾನು ಟಕ್ಕಂತ ಕಚ್ಕಂತ ತಗೊಂಡೆ. ಯಾಕಂದರೆ ನಾನು ಇದಿದೆಯಪ್ಪ, ಕತೆ ಶುರು ಆಗೋದೇ ಒಬ್ಬ ಸತ್ ಮೇಲೆ. ಇಲ್ಲದಿದ್ದರೆ ಫುಲ್ ಎಳೆದು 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 ಲಾಸ್ಟಿಗೆ ಸಾಯ್ತಾನೆ ಅಂದರೆ ಸರಿ ಆಗಲ್ಲ. ಫಸ್ಟಿಗೆ ಹೆಣ ಬೀಳಬೇಕು, ಆಮೇಲೆ ಕತೆ ಹೋಗಬೇಕು ಅಂತೇಳಿ ಆ ಥರ ಕತೆ ತಗೊಂಡು ಅದನ್ನು ತುಂಬ ನಾವು ಚೇಂಜ್ ಮಾಡಿದ್ವಿ. ಬೇರೆಯವ್ರ ಹತ್ರ ಇತ್ತು ಅದು, ಪಾಪ ಅವ್ರು ಇಸ್ಕೊಂಡು ಹೋಗಿದ್ರು ಬೇರೆಯವರೊಬ್ಬರು, ನಾನು ಜಬರ್ದಸ್ತಿ ಮಾಡ್ಕೊಂಡು ಇಸ್ಕೊಂಡೆ. ಕತೆ ನಿಜವಾಗ್ಲೂ ತುಂಬ ಅದು ನಾವು ಚೇಂಜ್ ಮಾಡಿರ್ಬೋದು. ಅದರಲ್ಲೂ ಅವ್ರ ಹೆಣ ಅಂದರೆ ವ್ಯವಸ್ಥೆಯ ಬಗ್ಗೆ ಅವ್ರು ಬರೆದಿದ್ರು. ವ್ಯವಸ್ಥೆ, ಈಗಿನ ಸಮಾಜದ ವ್ಯವಸ್ಥೆಯ ಬಗ್ಗೆ ಬರೆದಿದ್ರು. ನಾವು ಇದನ್ನ ವ್ಯವಸ್ಥೆ ಜೊತೆ ಬೇರೆ ಇನ್ನೆರಡು ಟ್ರ್ಯಾಕ್ ಹಾಕಿದಾಗ 3 ಟ್ರ್ಯಾಕಲ್ಲಿ ಸಿನಿಮಾ ಹೋಯ್ತು. ಆಮೇಲೆ ಶುರುವಾಯ್ತು ನಮಗೆ ಆರ್ಟಿಸ್ಟ್ಗಳು. ಆರ್ಟಿಸ್ಟ್ಗಳು ನಮಗೆ ಹೇಗೆ ಅಂದರೆ, ಈ ಸೀಬಂದ ಪಾತ್ರ ಇದ್ದಾರಲ್ಲ, ಅದೊಬ್ಬ ಗಂಜಾ ಕುಡಿದು ಹ್ಯಾಂಗ್ ಓವರ್ ಇದ್ದ ಥರ ಫೇಸ್ ಬೇಕಾಗಿತ್ತು. ಅಂದರೆ ನಟನೆ ಆ ಥರ ಮಾಡೋರು. ನಾವು ಎಲ್ಲ ನೋಡಿದಾಗ ತುಂಬ ಜನ ರಿಜೆಕ್ಟ್ ಆಗಿ ಕಾಂತಾರದಲ್ಲಿ ಅವರು ಒಂದು ಮಾಡಿರ್ತಾರೆ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಮೇಲೆ ತಲೆಗೆ ಇಟ್ಕೊಂಡು ನಾವು ಮಾಡಿದ್ದೀವಿ. ಪರ್ಫೆಕ್ಟಾಗಿ ಮಾಡಿದ್ದಾರೆ. ಭಾಷೆಯ ಕೊರತೆ ಇದ್ರೂ ಇವರು ಈ ರಾಮನಗರ ಸೈಡ್ ಭಾಷೆಯನ್ನು ತುಂಬ ಚೆನ್ನಾಗಿ ಅವರು ನಟನೆಯ ಜೊತೆಗೆ ಅವರು ಜೋಡಿಸ್ಕೊಂಡಿದ್ದಾರೆ. ಮತ್ತು ಮೇಡಮ್ ಇವರು ನಿಜವಾಗ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರನ್ನ ನೋಡಿದರೆ ಹಾಗೆ ಸ್ಮೈಲಲ್ಲಿ ಇದ್ದಾರೆ, ಆದರೆ ಸಿನಿಮಾದಲ್ಲಿ ನೋಡಬೇಕು ಅವ್ರನ್ನ ಯಾವ ಥರ ಇದೆ ಅಂತೇಳಿ. <laughs> ಮಗಳ ಪಾತ್ರದಲ್ಲಿ ಖುಷಿ ಕಾವೇರಮ್ಮ ಕೊಡಗಿನಿಂದಲೇ ನಾವು ಆಯ್ಕೆ ಮಾಡ್ಕೊಂಡ್ವಿ. ಅವಳು ಒಂದು ನಾಲ್ಕೈದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಕನ್ನಡದಲ್ಲೂ ಕೊಡವದಲ್ಲೆಲ್ಲ ಮಾಡಿದ್ದಾರೆ. ರವಿ ತೇಜಸ್ ಇದಕ್ಕಿಂತ ಮೊದಲು ನನ್ನ ಒಂದು ಸಿನಿಮಾದಲ್ಲಿ ಮಾಡಿದರು ಅವರು, ಮೇಷ್ಟ್ರು ದೇವರು ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ರು, ಅದರಲ್ಲಿ ನಟನೆ ಮಾಡಿದರು. ಹಾಗೆ ಅವರು ನಮ್ಮ ಜೊತೆ ಸೇರಿಕೊಂಡ್ರು.
ಎಲ್ಲರಿಗೂ ನಮಸ್ತೆ. ಯಶೋಧ ಪ್ರಕಾಶ್ ಕೊಟ್ಟಕತ್ತೀರ, ಮಡಿಕೇರಿಯವಳು ನಾನು. ಆಲ್ರೆಡಿ ಇಂಡಸ್ಟ್ರಿಗೆ ಬಂದು ಒಂದು 7-8 ಇಯರ್ಸ್ ಆಯಿತು ಮೂವಿ ಲೈನಲ್ಲಿ. ಕೊಡವ ಮೂವಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು, ಪ್ರೊಡಕ್ಷನ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಸ್ವಸ್ತಿಕ್ ಎಂಟರ್ಟೈನ್ಮೆಂಟ್ ಅಂತ ನನ್ನ ಬ್ಯಾನರು. ಕೊಡವ ಮೂವಿ ಒಂದು 3-4 ಕೊಡವ ಮೂವಿ ಮಾಡಿದ ಮೇಲೆ ಕನ್ನಡದಲ್ಲಿ ಡೈರೆಕ್ಷನ್ಗೆ ಬಂದಿದ್ದು. ಫಸ್ಟ್ ಡೈರೆಕ್ಷನ್ ರಂಗಪ್ರವೇಶ ಅಂತ ಸುಮನ್ ನಗರ್ಕರ್ ಮ್ಯಾಮ್ ಅದ್ರಲ್ಲಿ ಮೇನ್ ರೋಲ್ ಮಾಡಿದ್ರು. ಫಸ್ಟ್ ಡೈರೆಕ್ಷನ್ ಅದೇನೆ. ಸೆಕೆಂಡ್ ಕಂದೀಲು, ಸೆಕೆಂಡ್ ಮೂವಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಬಟ್ 7-8 ಇಯರ್ಸ್ ತುಂಬಾನೇ ಕಲ್ತಿದ್ದೀನಿ, ಸ್ಟ್ರಗಲು ಇದೆ. ಯಾಕಂದ್ರೆ ಫಸ್ಟ್ ಎಲ್ರಿಗೂ ಇರುತ್ತೆ, ಮೊದಲೇ ಎಷ್ಟೋ ಜನಕ್ಕೆ ಡೆಬ್ಯೂನಲ್ಲೇ ಬಂದಿರುತ್ತೆ ನ್ಯಾಷನಲ್ ಅವಾರ್ಡ್ ಆಗಲಿ, ಒಳ್ಳೊಳ್ಳೆ ಅಚೀವ್ಮೆಂಟ್ ಡೆಬ್ಯೂನಲ್ಲೇ ಬರುತ್ತೆ. ತುಂಬ ಜನಕ್ಕೆ ತುಂಬಾನೇ ಟ್ರೈ ಮಾಡ್ಬೇಕು. ನಾವು ಅವಾಗಿಂದನೂ ಒಂದು ಹೊಸ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಅವಾರ್ಡು ಅಥವಾ ಫಿಲಿಮ್ ಸೆಲೆಕ್ಷನ್ ಅಂತ ಹೋಗಲ್ಲ, ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಇವಾಗಲೂ ಕೂಡ ಅಷ್ಟೇ, ಒಂದು ಮೂವಿ ಮಾಡಬೇಕಾದ್ರೆ ಚೆನ್ನಾಗಿ ಮಾಡೋಣ, ಒಳ್ಳೆ ಮೂವಿ ಮಾಡೋಣ ಅಂತಾನೆ ನಾವು ಮಾಡ್ತೀವಿ. ರಿಸಲ್ಟ್ ಆಮೇಲೆ, ಅದು ಫಸ್ಟೇ ನಮ್ಗೆ ಯಾವುದು ಏನು ಗೊತ್ತಾಗೋದಿಲ್ಲ. ಎಲ್ಲ ಟೀಮ್ ವರ್ಕಲ್ಲಿ ಬಿಲೀವ್ ಮಾಡೋಳು ನಾನು. ಆ್ಯಂಡ್ ಮೂವಿ ಇಂಡಸ್ಟ್ರಿಗೆ ಹೇಗೆ ಬಂದೆ ಅಂತ ಎಲ್ರದ್ದೊಂದು ಕ್ವಶನ್ ಇರುತ್ತೆ, ಅಥವಾ ನೀವು ಆಮೇಲೆ ಕ್ವಶನ್ ಮಾಡ್ತೀರಾ ಅಥವಾ ನಾನೇ ಇವಾಗ ಎಲ್ಲ ಆನ್ಸರ್ ಮಾಡ್ಬೇಕಾ ನಂಗೆ ಗೊತ್ತಿಲ್ಲ ಯಾವ ಥರ ಅಂತ. ಆ್ಯಕ್ಚುಲಿ ಪ್ರಕಾಶ್ ಕಾರ್ಯಪ್ಪ ನಮ್ಮ ಹಸ್ಬೆಂಡ್ ಅವರು ಫಸ್ಟ್ ಇದ್ದಿದ್ದು ಮೂವಿ ಅಂದರೆ ಸೀರಿಯಲ್ಸ್ ಅಲ್ಲಿ AT Raghu ಅವ್ರ ಅಂಡರ್ ಅವರು ಅವರ ಇದ್ರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವಾಗ ನಾನು ಅವ್ರ ಜೊತೆ ಶೂಟಿಂಗ್ ಅದು ಇದು ನೋಡಕ್ ಹೋಗ್ತಾ ಇದ್ದೆ ಅಷ್ಟೇ. ಅವರೇ ನನಗೆ ನನ್ನ ಪ್ರೊಡಕ್ಷನ್ಗೂ ಅವರೇನೆ ನನ್ನನ್ನು ಪ್ರೊಡಕ್ಷನ್ ಮಾಡು ಅಂತ ಇದು ಮಾಡಿದ್ದು. ಅವರೇ ನಾನು ಮಾಡಿದ ಮೂವಿಗಳಿಗೆ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ ಪ್ರೊಡಕ್ಷನಲ್ಲಿ. ಅವ್ರ ಜೊತೆ ನಾನು ಶೂಟಿಂಗ್ ಟೈಮಲ್ಲೆಲ್ಲ ಹೋಗ್ತಿದ್ದೆ, ಏನು ನಡೆಯುತ್ತೆ ಹೇಗೆ ನಡೆಯುತ್ತೆ ಈ ಥರದ್ದೆಲ್ಲ ತಿಳ್ಕೊತಾ ಇದ್ದೆ. ಡೈರೆಕ್ಷನ್ ಬಗ್ಗೆ ಆ ಥರ ಏನು ಐಡಿಯಾ ಇರಲಿಲ್ಲ, ಬರಬೇಕು ಲೈನಿಗೆ ಆ ಥರದ್ದೇನು ಇರಲಿಲ್ಲ. ಅದು ನೋಡ್ತಾ ನೋಡ್ತಾ ಮಂದು ಡಿಸ್ಕಸ್ ಮಾಡ್ತಿದ್ವಿ, ತುಂಬ ಡಿಸ್ಕಷನ್ ನಡೀತಾ ಇತ್ತು ಮನೆಯಲ್ಲಿ. ನಾನು ಮೂವಿ ಡೈರೆಕ್ಷನ್ ಇಲ್ಲ ಅಂದ್ರೂ ತುಂಬ ಅವ್ರು ಮಾಡೋ ಡೈರೆಕ್ಷನ್ ಬಗ್ಗೆ, ಅವ್ರ ಸ್ಟೋರಿ ಬಗ್ಗೆ, ಯಾವುದೇ ಮೂವಿ ಇದ್ರು ನಾವು ತುಂಬ ಓಪನ್ ಆಗಿ ಡಿಸ್ಕಷನ್ ಮಾಡ್ತೀವಿ. ಒಂದು ವಿಷಯ ಏನಂದ್ರೆ, ನಾನು ಇರೋದು ಮಡಿಕೇರಿ ಆದರೂ ವರ್ಕಿಂಗ್ ಬೆಂಗಳೂರು, ವಿದ್ಯಾರಣ್ಯಪುರ ವರ್ಕ್ ಮಾಡ್ತಾ ಇದ್ದೀನಿ. 20 ಇಯರ್ಸಿಂದ ಒಂದೇ ಕಂಪ್ನಿ, ಅಕೌಂಟ್ಸ್ ಮ್ಯಾನೇಜರು, ಆಡಿಟಿಂಗ್ ಮಾಡ್ತೀನಿ. ನಾವು ಜರ್ನಿ ಇರುತ್ತೆ, 1 ವೀಕ್ ಬೆಂಗಳೂರಲ್ಲಿ ಇರ್ತೀನಿ, ಬಾಕಿ ಕೂರ್ಗ್. ಹೋಗೋ ಬರುವಾಗೆಲ್ಲ ನಮ್ದು ಏನು 5-6 ಜರ್ನಿನಲ್ಲಿ ಮೂವಿ ಬಗ್ಗೆನೇ ಡಿಸ್ಕಷನ್ಸ್ ಇರುತ್ತೆ. ಯಾವ ಮೂವಿ ಹೇಗಾಯ್ತು ಏನಾಯ್ತು, ಒಳ್ಳೊಳ್ಳೆ ಮೂವಿ ಬಗ್ಗೆ ಡಿಸ್ಕಷನ್ ಇರುತ್ತೆ, ನಮ್ದೇನೋ ಸ್ಟೋರಿ ಇದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ, ಈ ಥರ ನಡೀತಾ ಇರುತ್ತೆ. ಇವರ ಒಂದು ಸಪೋರ್ಟ್ ಇಂದಾನೆ ನಾನು ಇವತ್ತು ಇಂಡಸ್ಟ್ರಿಗೆ ಬಂದು ಈ ಲೆವೆಲ್ ನಿಂತಿರೋದು ಕೂಡ.
ಒಂದು ಒದ್ದಾಡಿದೀವಿ. ಸೆಟ್ ಆಗಲಿ, ಇಲ್ಲಾಂದ್ರೆ ಒಂದು ಪ್ರತಿಯೊಂದು ಒಂದು ಕ್ಯಾರೆಕ್ಟರ್ ಕಾಸ್ಟ್ಯೂಮ್ ಆಗಲಿ, ಒಂದೊಂದು ಪಾತ್ರ ಹೇಗಿರಬೇಕು. ಆಮೇಲೆ ಜನ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕ್ಲೈಮ್ಯಾಕ್ಸ್ ಒಂದು ಜಾತ್ರೆ ಇದೆ.
ಆಲ್ಮೋಸ್ಟ್ ಎಲ್ಲ ಚೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು, ಚೀಟ್ ಮಾಡ್ದಂಗೆ ನಾವೇ ಸೆಟ್ ಹಾಕಿ ಆ ಜಾತ್ರೆ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರಿಗೂ thanks. ನನ್ನ ತುಂಬ ಮಾತಾಡೋಕ್ಕೆ ಬರೋಲ್ಲ ನನಗೆ, ಕ್ಯಾಮ್ರೆಯಿಂದ ಕೆಲಸ ಮಾಡೋದು ಮಾತ್ರ ಗೊತ್ತು ನನಗೆ.
ನಮಸ್ಕಾರ. ಮತ್ತೆ ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಮತ್ತೆ ಇಲ್ಲಿ ಜೊತೆಲಿ ಕುಳಿತಿರುವಂಥ ಎಲ್ಲ ಕಲಾವಿದರಿಗೆ, ತಾಂತ್ರಿಕ ವರ್ಗದವರಿಗೆ, ನನ್ನ ನೆಚ್ಚಿನ ಎಲ್ಲ ಬಂಧುಗಳಿಗೆ, ಮತ್ತೆ ಕಂದೀಲು ಚಿತ್ರತಂಡದ ಎಲ್ಲ ತಾಂತ್ರಿಕ ವರ್ಗದವರಿಗೆ, ಎಲ್ಲ ಕಲಾವಿದರಿಗೆ ನಮಸ್ಕಾರ. ಹೆಣ, ನಾನು ಸುಷ್ಮಾ ಸ್ವರಾಜ್ ಅವರು ಒಂದು ನರ್ಸ್ ಹೆಣ ತರೋಕ್ಕೋಸ್ಕರ 2007-8 ಆ ರೇಂಜಲ್ಲಿ ಏನೋ ಅನ್ಕೋತೀನಿ, ಅವರು ವಿದೇಶಾಂಗ ಸಚಿವರಾಗಿದ್ದಾಗ ತುಂಬಾ ಕಷ್ಟಪಡ್ತಾರೆ. ಆದ್ರೂ 20-25 ದಿವಸ ಆಗುತ್ತೆ ಆ ಹೆಣ ಬರೋಕೆ. ನನಗವಾಗ ಕಾಡಿದ್ದು ಒಂದೇ ಪ್ರಶ್ನೆ, ಅಂಥ ಸಮಯದಲ್ಲಿ ಮನೇಲಿ ಇರ್ತಾರಲ್ಲ, ಹೆಣ ಬರಲಿಲ್ಲ ಅಂದಾಗ ಅವರ ಮನಸ್ಥಿತಿ ಹೆಂಗಿರುತ್ತೆ, ಅವ್ರ ಮನೆ ಸ್ಥಿತಿ, ಊರಿನ ಸ್ಥಿತಿ, ರಾಜಕೀಯ ಸ್ಥಿತಿ, ಧಾರ್ಮಿಕ ಅಂದ್ರೆ ಒಂದೊಂದು ಧರ್ಮದಲ್ಲೂ ಅಥವಾ ಒಂದೊಂದು ಕುಟುಂಬದಲ್ಲೂ ಒಂದೊಂದು ಧಾರ್ಮಿಕ ಆಚರಣೆ ಇರುತ್ತೆ. ಸೊ ಅಲ್ಲಿಯ ಪರಿಸ್ಥಿತಿಗಳು ಹೆಂಗಿರ್ಬೋದು. ಆಮೇಲೆ ಇವತ್ತಿಗೂ ನಿಮಗೆ ಸಿಂಗಲ್ ವಿಂಡೋ ಸಿಸ್ಟಮ್, ಏಕಗವಾಕ್ಷಿ ಪದ್ಧತಿ ಅಂತ ಇಲ್ವೇ ಇಲ್ಲ. ಈಗ ಯಾರಾದರೂ ಇಲ್ಲಿಂದ ದುಬೈ ಕಂಟ್ರಿ ಅಥವಾ ಬೇರೆ ದೇಶಗಳಿಗೆ ಹೋದ್ರೆ ಹೆಂಗೆ ಅಕಸ್ಮಾತ್ ಏನಾದ್ರು ತೀರ್ಕೊಂಡಾಗ ಬಾಡಿ ಹೆಂಗ್ ತರಬೇಕು ಅನ್ನೋದು ಇವತ್ತಿನವರೆಗೂ ಇಲ್ಲ. ನಾನು ಎಂಬಾಸಿಗೆಲ್ಲ ಹೋಗಿ ಬಂದಿದ್ದೀನಿ, ಇಲ್ಲಿಯ ಬೇರೆ ಬೇರೆ ಎಂಬಾಸಿಗಳಿಗೆಲ್ಲ ಹೋಗಿ ಸಂಪರ್ಕ ಮಾಡಿದ್ದೀನಿ, ಯಾರೂ ಕೂಡ ಸರಿಯಾದಂಥ ಮಾಹಿತಿ ಕೊಡಲ್ಲ. ಸೊ ಉತ್ಸುಕತೆಯಿಂದ ಹೋಗ್ಬಿಡ್ತೀವಿ ನಾವು, ಹೆಣ ತಂದ್ಬಿಡ್ಬೋದು, ಇದು ಏನೋ ದುಡ್ಡು ಸಂಪಾದನೆ ಮಾಡ್ಬಿಡ್ಬೋದು, ಅಲ್ಲಿ ಕೆಲಸ ಮಾಡ್ಬಿಡ್ಬೋದು ಅಂತ. ಆದ್ರೆ ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಅದ್ರ ಹಿಂದೆ 2008ರಿಂದನೂ ನಾನು ಹಿಂದೆ ಬಿದ್ದು ಕೊನೆಗೆ ನಾನು ಮೂಲತಃ ನಿರ್ದೇಶಕನಾಗಿದ್ದು, ಬರಹಗಾರ, ಮೂಲತಃ ನಿರ್ದೇಶಕ, ಸಂಕಲನಕಾರನ. ಹಂಗಾಗಿ ಆ ಹೆಣ ಅನ್ನುವಂಥದ್ದು ವ್ಯವಸ್ಥೆಯ ಹೆಣ ಅಂತ ಬರ್ಕೊಂಡೆ ನಾನು. ಆದ್ರೆ ಅದರಲ್ಲಿ ಒಬ್ಬ ರೈತ ಎಷ್ಟೆಲ್ಲ ಮಗನನ್ನ ಹೊರದೇಶಕ್ಕೆ ಹೋದಾಗ ಅವನಲ್ಲಿ ಕಾಲ್ವಾದಾಗ ಅವನ ಹೆಣ ತರೋಕೆ ಎಷ್ಟೆಲ್ಲ ಪಡಿಪಾಟ್ಲು ಪಡಬೇಕಾಗುತ್ತೆ ಅಂತ. ಈಗ ಇವತ್ತು ಪ್ರಧಾನಮಂತ್ರಿಗಳು ಇನಿಷಿಯೇಟ್ ತಗೊಂಡೇನೆ 10-12 ದಿವಸ ಆಯ್ತು ರಷ್ಯಾ ಉಕ್ರೇನ್ ಯುದ್ಧದಲ್ಲಿ. ಅಂಥದ್ರಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ರೈತ ಮಗನನ್ನ ಹೆಣ ತರಬೇಕು ಅಂತಂದಾಗ ಎಷ್ಟೆಲ್ಲ ಅವನಿಗೆ ಗೊತ್ತಿರೋ ನಾಲೆಡ್ಜ್ ಏನು, ಅಲ್ಲಿರೋ ಪಂಚಾಯತಿ ಅಥವಾ ಶಾಲೆ ಮೇಸ್ಟ್ರುಗಳು ಅಥವಾ ಯಾರೋ ಬೆಂಗಳೂರಲ್ಲಿ ಓದ್ಕೊಂಡಿರುವಂಥವ್ರು, ಕೆಲಸ ಮಾಡುವಂಥವ್ರು ಅಷ್ಟೇ ಸಂಪರ್ಕ. ಹಾಗಾದ್ರೆ ಅಲ್ಲಿವರೆಗೂ ಹೆಂಗೆ ತರೋದು ಇದು? ಇದನ್ನೇ ನೋಡ್ತಾ ಇದ್ದಾಗ ನನಗೆ ಒಂದಷ್ಟು ಆಂಧ್ರದಲ್ಲಿ ರೈತರು ಕೃಷಿ ಪ್ರವಾಸ ಅಂತ ಹೋಗಿರ್ತಾರೆ. ಆವಾಗ ಅವರ ಸತ್ತಾಗ ಕೂಡ ಅವ್ರು 2 ತಿಂಗಳಾಗುತ್ತೆ ಅವ್ರ ಹೆಣ ಬರೋದು. ಅವಾಗ ನಿಜವಾಗ್ಲೂ ಘೋರ ಅನ್ಸ್ಬಿಡ್ತು ನನಗೆ. ಹಾಗಾದ್ರೆ ಈಗ ನಮ್ಮ ಮನೆಗಳಲ್ಲಿ ಏನ್ ಮಾಡ್ತಾರೆ, ನಮ್ಮಲ್ಲಿ ಯಾರಾದ್ರೂ ತೀರ್ಕೊಂಡಾಗ ಬೆಳಗ್ಗೆ ಸಾಯಂಕಾಲ ತನಕ ತೀರ್ತೀವಿ, ದುಃಖ ಆಗಿರುತ್ತೆ, ಬಂಧುಗಳೆಲ್ಲ ಸಾಂತ್ವನ ಮಾಡಿರ್ತಾರೆ. ಸಾಯಂಕಾಲ ಬಂದವ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ ಒಂದೊಂದು ಪದ್ಧತಿಗಳಿದೆ, ಕೂಳು ಹಾಕೋದು ಅಂತ ನಮ್ಮ ಕಡೆ ತುಮಕೂರು ಕಡೆ ಕರೀತಾರೆ. ಕೂಳು ಹಾಕೋದು, ಕೂಳು ಅಂದ್ರೆ ಅನ್ನ ಅಂತ. ಆ ಸಾಯಂಕಾಲ ನಮ್ಮನ್ನ ಶಾಸ್ತ್ರದ ಮೂಲಕ ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಶಾಸ್ತ್ರಗಳನ್ನು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದ್ರೆ, ಕೂಳು ಹಾಕೋ ಶಾಸ್ತ್ರ ಅಂತ ಮಾಡೋ ಮೂಲಕ ಅನ್ನ ಪ್ರಾಶನ ಮಾಡಿಸ್ಬಿಡ್ತಾರೆ, ಅನ್ನ ತಿನ್ನಿಸ್ಬಿಡ್ತಾರೆ. ಅಲ್ಲಿಗೆ ಅದೊಂದು, ಯಾಕಂದ್ರೆ ಜೀವನ ಅನ್ನುವಂಥದ್ದು ಮಸ್ಟ್ ಗೋಯಿಂಗ್ ಆನ್.
ನದಿಯ ಹಾಗೆ ಹರಿತಾ ಇರ್ಬೇಕದು. ಹಂಗಾಗಿ ಅದ್ರ ಮೂಲಕ ಮಾರನೇ ದಿವಸಕ್ಕೆ ನಮ್ಮನ್ನ ಕೊಂಡೊಯ್ಬಿಡ್ತಾರೆ ಅವ್ರು. ಆದ್ರೆ ಹೆಣವೇ ಬರಲಿಲ್ಲ ಅಂದಾಗ ಏನಾಗ್ಬೋದು? ಆ ಚರ್ಚೆ ಮಾಡ್ತಾ ಇದ್ದಾಗ ಕೊನೆಗೆ ಉಟ್ಕೊಂಡಿದ್ದು ಹೆಣ ಅನ್ನೋ ಕತೆ. ಅದರಲ್ಲಿ ನನ್ನ ಅನಾಮಿಕ ಮತ್ತು ಇತರ ಕತೆಗಳು ಅಂತೇಳಿ ಒಂದು ಕಥಾ ಸಂಕಲನ ಬಿಡುಗಡೆ ಆಗುತ್ತೆ. ಅದರಲ್ಲಿ ಹೆಣನೂ ಕೂಡ ಒಂದು ಕತೆ.
ಆಮೇಲೆ ಮೂವಿಲಿ ಸ್ಯಾಡ್ ಎಂಡಿಂಗು ಅಂತ ಹೇಳ್ದಂಗಿತ್ತು. ಸೊ ಸ್ಯಾಡ್ ಎಂಡಿಂಗ್ ಆದ್ರೂ ಕೂಡ ಮೂವಿ ಟೀಮ್ ಅವ್ರಿಗೆಲ್ಲ ಒಂದು ಒಳ್ಳೆ ಬಿಗಿನಿಂಗ್ ಸಿಕ್ಕಿದೆ. ಸೊ ಅದಕ್ಕೆ ಖುಷಿ ಪಡ್ತಿದ್ದೀನಿ. And this is just a beginning. ಎಲ್ಲರಿಗೂ ಮುಂದೆ ಒಳ್ಳೆ ಫ್ಯೂಚರ್ ಇದೆ. ಅಂಡ್ ಈ ಇಡೀ ಟೀಮ್ ಅವರು ತುಂಬಾ ಎತ್ತರಕ್ಕೆ ಬೆಳೀತಾರೆ ಅಂತ ಅನ್ಕೊಂಡಿದ್ದೀನಿ. Thank you.
ಮುಖ್ಯವಾಗಿ ಈ ಸಿನಿಮಾಕ್ಕೆ ನಾನು ಬರೋಕ್ಕೆ ಕಾರಣ PVR ಸ್ವಾಮಿ, ಆಮೇಲೆ ನಮ್ಮ ಡೈರೆಕ್ಟ್ರು, ಆಮೇಲೆ ಪ್ರಕಾಶ್ ಅವರು, ನಾಗೇಶ್ ಅವರು, ಇವರೆಲ್ಲ ತುಂಬ ಕೋಆಪ್ರೇಟ್ ಮಾಡಿದ್ರು, ಒಳ್ಳೆ ಪಾತ್ರ ಕೊಟ್ಟರು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಮೂರು ಜನ ನಮ್ಮ ಲೇಡಿ ಡೈರೆಕ್ಟರ್ಗಳು, ಪ್ರೇಮ ಕಾರಂತ್, ಇನ್ನೊಬ್ಬರು ಕವಿತಾ ಲಂಕೇಶು, ಯಶೋಧ ಮೇಡಮು, ಇವ್ರು ಮೂರು ಜನರ ಪಿಕ್ಚರಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಮೂರು ರಾಷ್ಟ್ರ ಪ್ರಶಸ್ತಿ ಪಡೆದಿರೋ ಚಿತ್ರ. ಆಮೇಲೆ ಇಲ್ಲಿ ಈ ಚಿತ್ರಕ್ಕೆ ಈ ರಾಷ್ಟ್ರ ಪ್ರಶಸ್ತಿ ಬಂತು ಹೇಗಂತ ಯೋಚನೆ ಮಾಡಿದ್ರೆ, ಇದು ನಿರ್ದೇಶಕರ ಕೈಚಳಕ, ಆಮೇಲೆ ಮುಖ್ಯವಾಗಿ ಕಂಟೆಂಟ್. ನಾಗೇಶ್ ಅವರು ತಂದಿರೋ ಕಂಟೆಂಟ್. ಕಂಟೆಂಟ್ ಅಂದ್ರೆ ನಾವು ಒಬ್ಬ ಶಿಲ್ಪಿ ಆರಿಸ್ಕೊಳ್ಳುವಂತ ಕಲ್ಲು ಮೇಲೆ ಹೋಗುತ್ತೆ. ಆ ಕಲ್ಲನ್ನು ಅವನು ಹೇಗೆ ಕೊರಿತಾನೆ, ಹೇಗೆ ಅದನ್ನ ಚಿತ್ರ ಬಿಡಿಸ್ತಾನೆ, ಅದ್ರ ಮುಖ್ಯ ಆಗೋದು ಆ ಕಲ್ಲು. ಆ ಕಲ್ಲಲ್ಲಿ ಒಂದು ಸಣ್ಣ ಸೆಲೆ ಇದ್ರೆ ಆ ಶಿಲೆ, ಆ ಮೂರ್ತಿ ಸರಿಯಾಗಿ ಬರಲ್ಲ. ಅಂತ ಒಂದು ಗಟ್ಟಿಯಾದ ಕಲ್ಲನ್ನ ನಾಗೇಶ್ ಅವರು ಕೊಟ್ಟರು. ಅದನ್ನ ಅಷ್ಟೇ ಸುಂದರವಾಗಿ ನಮ್ಮ ಯಶೋಧ ಮೇಡಮ್ ಅವ್ರು ಕೆತ್ತಿದ್ರು. ಅವ್ರ ಜೊತೆಗೆ PVR ಸ್ವಾಮಿ ಇದ್ರು, ಅವರು ಇವರೆಲ್ಲ ಸೇರ್ಕೊಂಡು ತುಂಬಾ ಚೆನ್ನಾಗಿ ಕೆತ್ತಿದ್ರು. ಅದಿವತ್ತು ರಾಷ್ಟ್ರ ಮಟ್ಟದಲ್ಲಿ ಸೌಂಡ್ ಮಾಡ್ತು.
ನಮಸ್ಕಾರ. ಇವತ್ತು ಬಹಳ ವಿಶೇಷವಾದ ದಿನ, ಬಹಳ ಸಂತೋಷವಾದ ದಿನ. ಯಾಕಂದ್ರೆ ನಾವು ಕೂಡ ಇಂಥ ಒಂದು ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಚಿತ್ರದಲ್ಲಿ ಅಭಿನಯಿಸಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಖುಷಿ ಆಗುತ್ತೆ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಆಕ್ಚುಲಿ ಮಹಿಳಾ ನಿರ್ದೇಶಕಿಯರು ಬಹಳ ಕಡಿಮೆ, ಆದರೆ ಅವರ ಸಾಧನೆ ತುಂಬ ಜಾಸ್ತಿ ಇದೆ. ಇವಾಗ ಯಶೋಧ ಮೇಡಮ್ ಅವರು ಇರ್ಬೋದು, ಪ್ರೇಮಾ ಕಾರಂತ್ ಅವ್ರ ಬಗ್ಗೆ ಹೇಳಿದ್ರು, ಕವಿತಾ ಲಂಕೇಶ್ ಅವ್ರ ಬಗ್ಗೆ ಹೇಳಿದ್ರು. ಅಂದ್ರೆ ನನಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಾನು ಕವಿತಾ ಲಂಕೇಶ್ ಅವ್ರ ದೇವಿಯಲ್ಲೂ ಕೂಡ ಒಂದು ಸಣ್ಣ ಪಾತ್ರ ಮಾಡಿದ್ದೆ. ಸೊ ಎರಡು ರಾಷ್ಟ್ರ ಪ್ರಶಸ್ತಿಗಳು ಬಂದಿರುವಂಥ ಸಿನಿಮಾದಲ್ಲಿ ನಾನು ಅಭಿನಯಿಸಿದ್ದೀನಿ, ಎರಡು ಮಹಿಳಾ ನಿರ್ದೇಶಕಿಯರು.
ಆ್ಯಂಡ್ ಅದೇ ಮಹಿಳಾ ನಿರ್ದೇಶಕರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ತುಂಬಾ ಕಡಿಮೆ ಜನ ಕನ್ನಡದಲ್ಲಿ ನಿರ್ದೇಶಕರಿದ್ದಾರೆ, ಬಟ್ ಸಾಧನೆ ಜಾಸ್ತಿ. ಹಾಗೆ ರೂಪಾ ರಾವ್ ಅಂತ ಇನ್ನೊಬ್ರು ಇದ್ದಾರೆ, ಅವರು ನ್ಯೂಯಾರ್ಕ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವ್ರಿಗೂ ಪ್ರಶಸ್ತಿ ಬಂದಿದೆ. ಆದರೆ ನಾವು ಅಂದ್ರೆ ಏನು ಪುರುಷ ನಿರ್ದೇಶಕರು ತುಂಬಾ ಇದ್ದೀವಿ, ಪ್ರಶಸ್ತಿಗಳು ಅವ್ರ ಜೊತೆ ಕಂಪೇರ್ ಮಾಡಿದಾಗ ಸ್ಟ್ಯಾಟಿಸ್ಟಿಕಲಿ ನಾವು ಆಕ್ಚುಲಿ ಕಡಿಮೆ ಅಂತ ಅನ್ಸುತ್ತೆ. Yeah, thank you.
Thank you sir.
ನಮಸ್ತೆ ಎಲ್ಲರಿಗೂ. 71st national award ಸಿಕ್ಕಿದೆ, ತುಂಬಾ ಖುಷಿ ಆಗ್ತಾ ಉಂಟು, ಪ್ರೌಡ್ ಫೀಲ್ ಆಗ್ತಾ ಉಂಟು. ಫಸ್ಟ್ ಆಫ್ ಆಲ್ ನಾನು ನನ್ನ ಪೇರೆಂಟ್ಸ್ಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಅವರ ಎಫರ್ಟಿಂದನೇ ನಾನು ಈ ಫೀಲ್ಡ್ಗೆ ಬರೋಕ್ಕೆ ಆಗಿದ್ದು. ಸೊ ನನಗೆ ಅಲ್ಲಿ ಕನ್ನಡ ತುಂಬಾ ಕಷ್ಟ ಇತ್ತು, ಅಲ್ಲಿದ್ದು ಲ್ಯಾಂಗ್ವೇಜ್ ಪ್ರೊನೌನ್ಸಿಯೇಷನ್ ತುಂಬಾ ಕಷ್ಟ ಇತ್ತು. ಆದರೆ ಯಶೋಧ ಆಂಟಿ ತುಂಬಾ ಎಂಕರೇಜ್ ಮಾಡಿದ್ರು, "You can do it, come on" ಅಂತ. ಸೊ ಹಾಗೆ ಹಿಂಗೆ ಕನ್ನಡ ಎಲ್ಲ ಸ್ವಲ್ಪ ಈಸಿ ಆಯಿತು. ಮತ್ತು ಪ್ರಕಾಶ್ ಅಂಕಲ್, ನನಗೆ ಟೆನ್ಷನ್ ಆಗುವಾಗ, ಲ್ಯಾಂಗ್ವೇಜಲ್ಲಿ ಟೆನ್ಷನ್ ಆಗುವಾಗ ಅವ್ರು ಚಾಕ್ಲೇಟ್ ಎಲ್ಲ ತೊಗೊಂಬಂದು ಕೊಡ್ತಾಯಿದ್ರು. So thank you so much. ಮತ್ತು ನಾಗೇಶ್ ಸರ್ ತುಂಬಾ ನನಗೆ ಕನ್ನಡ ಕಲಿಸಿಕೊಟ್ರು, ಪ್ರೊನೌನ್ಸಿಯೇಷನ್ ಕಲಿಸಿಕೊಟ್ರು. So thank you all. And technical team ತುಂಬಾ ನನಗೆ ಕೋಆಪ್ರೇಟ್ ಮಾಡಿದ್ದಾರೆ ಪೇಷನ್ಸಿಂದ. So thank you.